ಯಾರು ಹಿಂದೂ ಧರ್ಮವನ್ನು ಒಪ್ಪಿದಾಗ ಯಾರು ಸನಾತನ ಧರ್ಮದಲ್ಲಿರುವಂಥವ್ರು ಯಾರೇ ಇರಲಿ ಒಬ್ಬ ಸಾಮಾನ್ಯ ದಲಿತ ಮಹಿಳೆ ಸಹ ಅಧಿಕಾರಿ ಇದೆ ಆದರೆ ಇಸ್ಲಾಮದಲ್ಲಿ ಯಾವುದೇ ಪ್ರದೇಶದಲ್ಲಿ ಮುಸ್ಲಿಮೇತರ ಯಾವುದೇ ಧರ್ಮಗಳನ್ನು ಅವರು ಒಪ್ಪುವುದಿಲ್ಲ ಈಗಾಗಲೇ ಕನ್ನಡ ಭಾಷಿಕ ಬಗ್ಗೆ ಅಪಮಾನ ಮಾಡಿದಂಥವ್ರು ಅರಿಶಿನ ಕುಂಕುಮ ಅಂತ ಹೇಳೋದಂಥವ್ರು ಈಗಾಗಲೇ ನಮ್ಮ ಕನ್ನಡ ಏನು ನಮ್ಮ ಆತ್ಯದಾಳ ಭುವನೇಶ್ವರಿ ಅವ್ರ ಬಗ್ಗೆ ಅಪಮಾನ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳಿದ್ವಿ ಈ ಚಾಮುಂಡಿ ತಾಯಿಯ ಒಂದು ಪೂಜೆ ಮಾಡೋದಾಗಲಿ ಅಕ್ಷತೆ ಹಾಕೋದಾಗಲಿ ಹೂವು ಹಾಕೋದಾಗಲಿ ಅವ್ರ ನೈತಿಕ ಹಾಕಿ ನಾವೆಲ್ಲ ಮೂರ್ತಿ ಪೂಜೆ ಕೊಟ್ಟು ನಮ್ಮ ಮೂರ್ತಿ ಪೂಜೆಯನ್ನು ವಿರೋಧಿಸಿದರು ನಮ್ಮ ಪೂಜೇಶ್ವರಿಗೆ ಅಪಮಾನ ಮಾಡಿದವರು ಅವರು ಕನ್ನಡಿಗಿರುವಲ್ಲ ಅವರು ನಮ್ಮ ಧರ್ಮಕ್ಕೆ ಸಂಬಂಧ ಇಲ್ಲ ಹಿಂದೂ ಧರ್ಮದ ಯಾವುದೇ ಮಹಿಳೆ ಮಾಡಲಿಕ್ಕೆ ಅಧಿಕಾರಿ ಆದರೆ ಅವ್ರಿಗೇನಾದರೂ ಇಸ್ಲಾಂ ಬಗ್ಗೆ ಗೌರವಿಸಿದ್ರೆ ಅವರಾಗಿ ಕೊಡಬೇಕು ಇಲ್ಲಾಂದರೆ ಅವ್ರು ಒಪ್ಪಬೇಕು ನಾನು ಚಾಮುಂಡೆ ತಾಯಿಯನ್ನ ಇವತ್ತು ಒಪ್ಕೋತೀನಿ ಹಿಂದೂ ಧರ್ಮವನ್ನು ಗೌರವಿಸ್ತೀನಿ ಮೂರ್ತಿ ಪೂಜೆಯನ್ನು ಗೌರವಿಸ್ತೀನಿ ಅಂತ ಹೇಳಿ ಅವರು ಮೊದಲು ಹೇಳಬೇಕು ಇಲ್ಲಾಂದರೆ ಆ ತಾಯಿಯ ಇದಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ ಇದು ಹಿಂದೂ ಧರ್ಮದ ಕಾರ್ಯಕ್ರಮ ನೀವು ಕವಿಗೋಷ್ಠಿ ಸಾಹಿತ್ಯ ಯಾವ ಏನೋ ಬೇಕಾದ್ರೂ ಉದ್ಘಾಟನೆ ಮಾಡಿ ಆದರೆ ಇದು ಶುದ್ಧವಾಗಿ ಹಿಂದೂ ಇರುವಂಥವ್ರೆ ಅಷ್ಟಕ್ಕೆ ಇದು ಸೀಮಿತ ಇರೋದರಿಂದ ಸರ್ಕಾರ ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ದೇವತೆಗಳನ್ನು ಹಿಂದೂ ಧರ್ಮದ ಪವಿತ್ರ ಸ್ಥಾನಗಳನ್ನು ಅಪವಿತ್ರ ಮಾಡಬೇಕು ಅಪಮಾನ ಮಾಡ್ಬೇಕಂತೇಳಿ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ನಿರ್ದೇಶನದ ಮೇರೆಗೆ ಇಂಥ ಕೆಟ್ಟ ನಿರ್ಣಯಗಳನ್ನು ಮಾಡ್ತಾ ಇದ್ದರು ಚಾಮುಂಡಿ ತಾಯಿಗೆ ಯಾರಾದರೂ ಅಪಮಾನ ಮಾಡಿದ್ರೆ ಅವ್ರ ಮುಂದೆ ಎಂದೂ ಅವರಿಗೆ ಒಳ್ಳೆಯದಾಗುವುದಿಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ